ನಮಸ್ಕಾರ ಸ್ನೇಹಿತರೆ, ಇಲ್ಲಿ ನಮ್ಮ DR BERRY ಪ್ರೋಮಿಕ್ಸನ್ನು ಉಪಯೋಗಿಸ್ಕೊಂಡು ಬ್ಲೂಬೆರಿ ಫಾರ್ಮಿಂಗನ್ನು ಮಾಡಿಸ್ತಾ ಇದ್ದೇವೆ. ನೋಡಿ, ಲೇಬರ್ಗಳ ಸಹಾಯದಿಂದ ನಮ್ಮ ಒಂದು ಟ್ರಾಕ್ಟರ್ಗೆ ನಮ್ಮ ಒಂದು ಡಾಕ್ಟರ್ ಬೆರಿಯ ಬೇಲ್ಸ್ಗಳನ್ನು, ಬ್ಯಾಗ್ಸ್ಗಳನ್ನು ತುಂಬಿಸಲಾಗ್ತಾ ಇದೆ. ಇದು ಭಾಳ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಡಾಕ್ಟರ್ ಬೆರಿ ಅಂತಲೇ ಹೇಳ್ಬೋದು. ಇದು ನಮ್ಮ ಮಣ್ಣಿನ pH ಅನ್ನು ಕಡಿಮೆ ಮಾಡೋದ್ರ ಜೊತೆಗೆ ಸಾಯಿಲ್ನ ಕಂಡೀಷನ್ ಆಗಿಡುತ್ತೆ, ಮಾಯಿಶ್ಚರ್ ಆಗಿಡುತ್ತೆ. ಅದೇ ರೀತಿಯಾಗಿ ನೋಡಿ, ಇಲ್ಲಿ ನಮ್ಮ ಒಂದು ಕೆಲಸಗಾರರ ಸಹಾಯದೊಂದಿಗೆ ನಮ್ಮ ಒಂದು ಡಾಕ್ಟರ್ ಬೆರಿ ಪ್ರೋಮಿಕ್ಸನ್ನು ಈ ಒಂದು ಗ್ರೋ ಬ್ಯಾಗ್ಗಳಿಗೆ ತುಂಬಿಸಿ ನಾವಿಲ್ಲಿ ಇಡ್ತಾ ಇದ್ದೇವೆ. ಇದು ಮೊದಲನೆಯ ಹಂತವಾಗಿದೆ. ನೋಡಿ, ಬ್ಯಾಗ್ಸ್ಗಳು ಕೂಡ ನಮ್ಮ ಡಾಕ್ಟರ್ ಬೆರಿ ಬ್ರ್ಯಾಂಡಲ್ಲೇ ಇದೆ. ನೋಡಿ, ಎಲ್ಲ ಪಿಟ್ಗಳು ಓಪನ್ ಮಾಡಿ ಆಯಿತು. ಅದರ ಪಿಟ್ ಪಕ್ಕದಲ್ಲಿ ನಮ್ಮ ಒಂದು ಡಾಕ್ಟರ್ ಬೆರಿ ಮಿಕ್ಸ್ ಮಾಡಿರ್ತಕ್ಕಂಥ ಬ್ಯಾಗ್ಸನ್ನು, ಗ್ರೋ ಬ್ಯಾಗ್ಸನ್ನು ಅದರ ಪಕ್ಕದಲ್ಲಿ ಇಟ್ಟಿರ್ತೇವೆ. ಕಾಲಕ್ರಮೇಣ ನಾವೇನು ಮಾಡ್ತೀವಿ, ಆ ಒಂದು ಸಾಯಿಲ್ನ ಟೆಸ್ಟಿಂಗ್ನ ಮತ್ತೆ ರಿಪೋರ್ಟ್ ಟೆಸ್ಟ್ ಮಾಡಿಸಿ ಮತ್ತೆ ರಿಪೋರ್ಟನ್ನು ತಗೊಂಡು ಆ ಸಾಯಿಲ್ನ pH ಕಡಿಮೆ ಆದ ನಂತರ ಈ ಗ್ರೋ ಬ್ಯಾಗಲ್ಲಿರ್ತಕ್ಕಂತಹ ಬ್ಲೂಬೆರಿ ಪ್ಲ್ಯಾಂಟ್ಸ್ಗಳನ್ನು ನಾವು ಆ ಗುಂಡಿಗೆ ಟ್ರಾನ್ಸ್ಪ್ಲಾಂಟ್ ಮಾಡ್ತೇವೆ. ಇದಕ್ಕೆ ಸುಮಾರು ಕಾಲ ಈ ಮಣ್ಣಿನಲ್ಲಿ pH ಸ್ವಲ್ಪ ಕಡಿಮೆ ಆಗಲಿಕ್ಕೆ ಸ್ವಲ್ಪ ಸಮಯ ತಗೊಳ್ಳುತ್ತೆ. ಆ pH ಕಡಿಮೆ ಆಗೋವರೆಗೂ ನಾವು ಅದನ್ನು ವೆಯ್ಟ್ ಮಾಡ್ತೇವೆ. ಅದಾದ ನಂತರ ನಾರ್ಮಲ್ ಡಾಕ್ಟರ್ ಬೆರಿ ಪ್ರೋಮಿಕ್ಸ್ ಮತ್ತು ಇನ್ನೊಂದಿಷ್ಟು ಕೆಲವೊಂದು ಎಲಿಮೆಂಟ್ಸನ್ನು ಯೂಸ್ ಮಾಡಿಕೊಂಡು ನಾವು ಪ್ಲಾಂಟೇಷನನ್ನು ಮಣ್ಣಿಗೆ ಮಾಡ್ತೇವೆ. ಈ ಒಂದು ಸಾಲಿಂದ ಸಾಲಿಗೆ ಬಂದು 8 ಅಡಿ ಇರುತ್ತೆ, ಪ್ಲಾಂಟಿಂದ ಪ್ಲಾಂಟ್ಗೆ ಬಂದು 8 ಅಡಿ ಇದೆ. ಸೊ ಇದರ ಮಧ್ಯದಲ್ಲಿ ನಾವು ಪ್ಲಾಂಟೇಷನನ್ನು ಮಾಡಿಸ್ತಾ ಇದ್ದೀವಿ. ಇದನ್ನು ಪ್ರಾಪರಾಗಿ ರೈತರು ಮಾನಿಟರ್ ಮಾಡಬೇಕಾಗುತ್ತೆ. ಸೊ ನಾವು ನಮ್ಮ ಎಕ್ಸ್ಪರ್ಟ್ಗಳನ್ನು ಕೂಡ ಒಂದು 45 ಡೇಸ್ಗೆ ಒಂದು ಸಲ ಇಲ್ಲಿಗೆ ನಾವು ಕಳಿಸ್ಕೊಡ್ತೇವೆ. ಎಂತಕ್ಕೆ ಅಂದರೆ ಅದರಲ್ಲಿ ಏನಾದರೂ ಡಿಸೀಸಸ್ ಇರುತ್ತಾ, ಅದು ಗ್ರೋತ್ ಹೇಗಿದೆ, ಪ್ರಾಪರಾಗಿ ನ್ಯೂಟ್ರಿಷನ್ ಅದಕ್ಕೆ ಸಿಗ್ತಾ ಇದೆಯಾ, ಇವೆಲ್ಲ ವಿಚಾರಗಳನ್ನ ತಿಳ್ಕೊಂಡು ಅವ್ರಿಗೆ ಮಾನಿಟ್ರ್ ಮಾಡಲಿಕ್ಕೆ ನಮ್ಮ ಸಂಸ್ಥೆಯ ಕಡೆಯಿಂದ ಎಕ್ಸ್ಪರ್ಟನ್ನು ಕೂಡ ನಾವು ಕಳಿಸ್ಕೊಡ್ತೇವೆ. ಇದು ಒಂದು ಅಡಿಕೆಯ ಮಧ್ಯದಲ್ಲಿ ಇಂಟರ್ ಕ್ರಾಪ್ ಆಗಿ ನಾವು ಈ ಬ್ಲೂಬೆರಿಯನ್ನು ಫಾರ್ಮಿಂಗ್ನ ಶುರು ಮಾಡಿಸ್ತಿದ್ದೇವೆ. ನೋಡಿ, ಎಲ್ಲ ಪ್ಲಾಂಟ್ಸ್ಗಳನ್ನ ತೊಗೊಂಡೋಗಿ ನೀಟಾಗಿ ಪ್ಲಾಂಟೇಷನ್ ಮಾಡಿ ಆ ಎಲ್ಲಿ ಗುಂಡಿ ನಾವು ರೆಡಿ ಮಾಡಿದ್ದೇವೋ, ಪಿಟ್ ರೆಡಿ ಮಾಡಿದ್ದೇವೋ ಅಲ್ಲಿ ತೊಗೊಂಬಂದು ಅದನ್ನು ಇಡ್ತಾ ಇದ್ದಾರೆ. ಕೊನೆಯದಾಗಿ ಏನಪ್ಪ ಅಂತಂದರೆ, ನಮ್ಮ ಭಾರತ ದೇಶದ ಸೌತ್ ಇಂಡಿಯಾದಲ್ಲಿ ಯಾವುದೇ ಭಾಗದಲ್ಲೂ ಕೂಡ ಅದರ ಮಣ್ಣಿನ ಅನುಗುಣಕ್ಕೆ ಸರಿಯಾಗಿ ಅಥವಾ ಅಲ್ಲಿನ ವಾತಾವರಣಕ್ಕೆ ಅನುಗುಣವಾಗಿ ಪ್ರಾಪರಾಗಿ ಸಿಸ್ಟಮ್ಯಾಟಿಕ್ಕಾಗಿ ಪ್ಲ್ಯಾನನ್ನು ಮಾಡಿಕೊಂಡು ಬ್ಲೂಬೆರಿ ಫಾರ್ಮ್ನ ಖಂಡಿತವಾಗಿಯೂ ಮಾಡ್ಬೋದು. ಮತ್ತು ಒಳ್ಳೆಯ ರೀತಿಯ ಆದಾಯವನ್ನು ಎಲ್ಲ ರೈತರು ಕೂಡ ಗಳಿಸ್ಬೋದು. ಆದರೆ ಮಾಡಬೇಕಂತಕ್ಕಂಥ ಹಂಬಲ, ಧೈರ್ಯ ಮತ್ತು ಕನ್ಸಿಸ್ಟೆನ್ಸಿ ಅಂದರೆ ಮಾನಿಟ್ರ್ ಮಾಡ್ತಕ್ಕಂಥ ತಾಳ್ಮೆ ಪ್ರತಿಯೊಂದನ್ನು ಕೂಡ ಇರಬೇಕಾಗತ್ತೆ.
ಯಾರನ್ನೋ ಲೇಬರ್ಗಳನ್ನ ಇಟ್ಕೊಂಡು ಮೇಂಟೈನ್ ಮಾಡ್ತೀವಿ ಅಂತಕ್ಕಂಥದ್ದು ಮಾಡ್ಬೋದು, ಆದರೆ ಪ್ರಾಪರ್ ಮಾನಿಟ್ರಿಂಗ್ ಅಂತಕ್ಕಂಥದ್ದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, pH ಆಗಿರ್ಬೋದು, EC ಆಗಿರ್ಬೋದು, ಪ್ರತಿಯೊಂದನ್ನು ಚೆಕ್ ಮಾಡಿ ನಾವು ಇದನ್ನು ಪ್ರಾಪರಾಗಿ ಸಿಸ್ಟಮ್ಯಾಟಿಕ್ಕಾಗಿ ಇನ್ಸ್ಟಾಲೇಷನ್ ಮಾಡಬೇಕಾಗತ್ತೆ. ಆ ಇನ್ಸ್ಟಾಲೇಷನ್ ಮಾಡಿದ್ಮೇಲೆ ಪ್ರಾಪರಾಗಿ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಕೂಡ ಮಾಡಬೇಕಾಗತ್ತೆ. ಇದಕ್ಕೆ ಡ್ರಿಪ್ ಇರಿಗೇಷನ್ ಆಗಿರ್ಬೋದು ನೀಟಾಗಿ ಮಾಡಿ, ನಂತರ ನೀರನ್ನಾಗಿರ್ಬೋದು, ನ್ಯೂಟ್ರಿಷನ್ ಆಗಿರ್ಬೋದು ಸರಿಯಾದ ಸಮಯಕ್ಕೆ ತಕ್ಕಂತೆ ಕೊಟ್ಟು ನೀಟಾಗಿ ಮ್ಯಾನೇಜ್ ಮಾಡಿದಾದರೆ 100% ನಾವು ಸಕ್ಸಸ್ಸನ್ನು ಪಡಿಬೋದು.